ವಿವೇಕಾನಂದರು ಹೇಳ್ತಾರೆ, ಪ್ರಯತ್ನವೇ ಪರಮ ಪೂಜೆ, ಈ ಪೂಜೆ ಯಶಸ್ವಿ ಆದರೆ ಪ್ರಯತ್ನವೇ ಪರಮೇಶ್ವರ ಅಂತ. ಆದ್ದರಿಂದ ವಿದ್ಯಾರ್ಥಿ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರ ಈ ಮಾತು ನೆನ್ಪಿಟ್ಕೊಳ್ಳಿ. ಏನದು? ನಿಮ್ಮನ್ನು ನೀವು ನಂಬಬೇಕು. ನೀವಾಗ ನೀವೇ ನಿಮ್ಮ ಪ್ರಯತ್ನದಲ್ಲಿ ಸೋತ್ರೆ ಖಂಡಿತ ಅದನ್ನು ಸೋಲು ಅನ್ಕೋಬೇಡಿ. ಯಾವುದೇ ಕೆಲಸವನ್ನು ಕೈಗೆತ್ಕೊಂಡಾಗ either you will win, if not definitely you will learn. Either you will win, if not definitely you will learn. ನೀವು ಗೆಲ್ತೀರಿ, ಇಲ್ಲದೆ ಇದ್ರೆ ಮತ್ತೆ ಗೆಲುವಿಗೆ ಕಲಿತೀರಿ. ಆ ಕಲಿಕೆ ನಿಮ್ಮನ್ನ ಗೆಲುವಿನ ಕಡೆ ಕರ್ಕೊಂಡೇ ಹೋಗುತ್ತೆ. ಈ ಮಾತಿನ ಮುಂದುವರೆದ ಭಾಗ ವಿವೇಕಾನಂದರು ಹೇಳ್ತಾರೆ, ಅನ್ಯಾಯದ ಮಾರ್ಗದಲ್ಲಿ ಗೆಲ್ಲೋದಕ್ಕಿಂತ ನ್ಯಾಯ ಮಾರ್ಗದಲ್ಲಿ ಸೋಲೋದನ್ನು ಕಲ್ತ್ಕೊಳ್ಳಿ. ನ್ಯಾಯ ಮಾರ್ಗದ ಸೋಲು ಎಂದಿಗೂ ಕೂಡ ಅವಹೇಳನಕಾರಿಯಲ್ಲ, ಅಥವಾ ಜೀವನದ ಅಂತ್ಯ ಅಲ್ಲ, ಅಥವಾ ಅದು ನಿನ್ನ ಅಸಾಮರ್ಥ್ಯ ಅಥವಾ ನಿನ್ನ ಒಂದು ಕುಬ್ಜತೆ ಅಲ್ಲ, ವ್ಯಕ್ತಿತ್ವದ ಕುಬ್ಜತೆ ಅಲ್ಲ, ಸೀಮಿತತೆ ಅಲ್ಲ ಅಂತ. ಈ ಶ್ರದ್ಧೆ ಅಂತಕ್ಕಂಥದ್ದು ಇದೆಯಲ್ಲ, ನಮ್ಮ ಒಳಗೆ ಘನೀಭೂತವಾಗಿರುತ್ತದು. ನಮ್ಮ ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ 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 ನಮ್ಮ ಪ್ರಯಾಣದಲ್ಲಿ ದಾರಿ ಅಲ್ಲಿ ಬಹಳ ಚೆನ್ನಾಗಿ ನಮಗೆ ಬಿಡುಗಡೆಯಾಗುತ್ತೆ, ಕತ್ತಲು ದೂರ ಸರಿಯುತ್ತೆ, ಬೆಳಕು ಕಾಣುತ್ತೆ. ಇದನ್ನೇ ರಾಮಕೃಷ್ಣ ಪರಮಹಂಸರು ಹೇಳಿದ್ರು, 1000 ವರ್ಷದ ಕತ್ತಲಿರೋ ಕೋಣೆಯಲ್ಲಿ ನೀವೇನಾದ್ರೂ ಜ್ಯೋತಿ ತೆಗೆದುಕೊಂಡು ಹೋದ್ರೆ ಅದು ನಿರ್ಗಮನಕ್ಕೆ 1000 ವರ್ಷ ಏನ್ ಬೇಕಾಗಿಲ್ಲ, ತಕ್ಷಣವೇ ನಿಮಗೆ ದಾರಿ ಕಾಣುತ್ತೆ ಅಂತ. ಯಾವುದೋ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇರ್ತೀರಿ ನೀವು, ಬರೋದೇ ಇಲ್ಲ, ಅದು ಕಣ್ಣೀರು ಹಾಕ್ಬೇಕಾಗತ್ತೆ ಕೆಲವು ಸಲ. ಪೂಜ್ಯ ಸ್ವಾಮಿ ನಿರ್ಭಯಾನಂದಜಿ ಇಲ್ಲಿದ್ದಾರೆ. ನಾನು ನ್ಯಾಷನಲ್ ಕಾಲೇಜಲ್ಲಿ ಓದ್ಬೇಕಾದ್ರೆ ಅವ್ರ ಹತ್ರ ಹೇಳ್ತಾ ಇದ್ದೆ, ಈ ಫಿಸಿಕ್ಸ್ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಕಷ್ಟ ಸ್ವಾಮೀಜಿ, ಏನ್ ಮಾಡೋದು? ಆಗ ಅವ್ರು ಹೇಳಿದ್ರು, ಮೊದಲು ವರ್ಕ್ಡ್ ಎಕ್ಸಾಂಪಲ್ಸ್ ಎಲ್ಲ ನೋಡು, ವರ್ಕ್ಡ್ ಎಕ್ಸಾಂಪಲ್ಸ್ ಚೆನ್ನಾಗಿ ಸೆಟ್ ಅರ್ಥ ಮಾಡ್ಕೋ, ನಾಲ್ಕಾರು ಆಥರ್ಸ್ ಬುಕ್ ತಗೋ ರೆಫರೆನ್ಸ್ಗೆ, ಅವರ ವರ್ಕ್ಡ್ ಎಕ್ಸಾಂಪಲ್ಸ್ ತಗೋ, 20 ಪ್ರಾಬ್ಲಮ್ಸ್ ನಿನಗೆ ಸಿಗುತ್ತೆ ವರ್ಕ್ಡ್ ಎಕ್ಸಾಂಪಲ್ಸ್. ಆ 20 ಪ್ರಾಬ್ಲಮ್ ಒಂದ್ ಕಡೆ ಬರೆದಿಟ್ಕೋ, 20 ಪ್ರಾಬ್ಲಮ್ನಲ್ಲಿ ಏನು ಪ್ರಿನ್ಸಿಪಲ್ ಅಪ್ಲೈ ಮಾಡಿದ್ದಾರೆ ಅದನ್ನ ಸರಿಯಾಗಿ ನೋಡ್ಕೋ, 21ನೇ ಪ್ರಾಬ್ಲಮ್ಮು ನಿನಗೆ ಈಸಿಯಾಗಿ ಸಾಲ್ವ್ ಆಗುತ್ತೆ. ಅದು ಎಷ್ಟು ಖುಷಿ ಆಯ್ತು ಅಂದ್ರೆ, ಹೌದಲ್ವಾ, 2-3 ತಿಂಗಳಲ್ಲಿ ಫಿಸಿಕ್ಸ್ ಬಹಳ ಈಸಿ ಆಗೋಯ್ತು. ಆಮೇಲೆ ಮತ್ತೊಂದು ಹೇಳಿದ್ರು ಅವರು, ಇನ್ನು ಮೇಲೆ ವರ್ಕ್ಡ್ ಎಕ್ಸಾಂಪಲ್ಸ್ ನೋಡೋದ್ರ ಜೊತೆಗೆ ಆ ಫೈನಲ್ ಕಡೆಯಲ್ಲಿ ಒಂದು ಅಧ್ಯಾಯ ಅಂತಿರುತ್ತೆ, ನಿಮಗೆ ಒಂದು ಚಾಲೆಂಜು, ಅದರಲ್ಲಿ ಒಂದು ಪ್ರಾಬ್ಲಮ್ ನೀನು ಸಾಲ್ವ್ ಮಾಡಯ್ಯ, ಎರಡನೇ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಅದೇ ಪ್ರೇರಣೆ ಆಗುತ್ತೆ ಅಂತ. ಇದರ ಅರ್ಥ ಏನು ಅಂದ್ರೆ ಮಕ್ಕಳೇ, ನಮ್ಮ ಪ್ರಯತ್ನ, ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ, ನಾವು ನಿರ್ವಹಿಸಬೇಕಾದ ಕೆಲಸದಲ್ಲಿ ಶ್ರದ್ಧಾಪೂರ್ವಕವಾದ ಬದ್ಧತೆ ಮತ್ತು ಪ್ರಯತ್ನ.
ಪ್ರಪಂಚದಲ್ಲಿ ನೀವು ನೋಡ್ತೀರಿ, ಎಲ್ಲರಿಗೂ ಆಸೆ ಇರುತ್ತೆ. ಆಸೆ ಇಲ್ದಲ್ಲವರು ಯಾರೂ ಇಲ್ಲ, ನನ್ನನ್ನು ಸೇರಿಸ್ಕೊಂಡು. ಆಸೆ ಇದೆ, ಆಸೆಯ ವೈವಿಧ್ಯತೆಗಳಿದೆ. ಆಸೆಗಳು ಒಂದು ರೀತಿಯಲ್ಲಿ ಅಲ್ಲಿ ಬಗೆ ಬಗೆಯಾದ ಸ್ವರೂಪದಲ್ಲಿದೆ. ಆದರೆ ನೋಡಿ, ಎಲ್ಲರಿಗೂ ಆಸೆ ಇರುತ್ತೆ, ಆದರೆ ಕೆಲವರಿಗೆ ಮಾತ್ರ ತಮ್ಮ ಆಸೆಯನ್ನ ಸಾಕಾರಗೊಳಿಸ್ಕೊಳ್ಬೇಕು ಅನ್ನೋ ಹಠದಲ್ಲಿ ಪ್ರಯತ್ನವೂ ಇರುತ್ತೆ. ಪ್ರಯತ್ನ ಇಲ್ಲದೆ ಇದ್ರೆ ಆಸೆಗಳಿಗೆ ಅರ್ಥವೇ ಇಲ್ಲ. ಪ್ರಯತ್ನ ಪೂರ್ಣವಾದಾಗ ಆಸೆಗಳು ದಕ್ಕಲೇಬೇಕು, ಅದು ಅಲ್ಲಿಗೆ ನಿಲ್ಸಲ್ಲ. ಇನ್ನೂ ಉನ್ನತವಾದ ಆಸೆಗಳನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ಉನ್ನತ ಪ್ರಯತ್ನದಿಂದ ಅದನ್ನು ಸಾಧಿಸ್ತೀನಿ ಅನ್ನೋ ನಮ್ಮ ಪ್ರಯಾಣ ಮುಂದುವರಿಯುತ್ತೆ. ಇದನ್ನೇ ಉಪನಿಷತ್ತಿನ ಋಷಿಗಳು ಹೇಳಿದ್ರು, think in a big way, low aim is a crime. ಎಂದೂ ಕೂಡ ಉನ್ನತವಾಗಿ ಉದಾತ್ತವಾಗಿ ಗುರಿಗಳನ್ನು ಗುರುತಿಸ್ಕೊಳ್ಳಿ, ನಿಮ್ಮ ಪ್ರಯತ್ನ ಮಾಡ್ತಾ ಹೋಗಿ, ಆಗ ಖಂಡಿತ ನೀವು ಯಶಸ್ವಿ ಆಗ್ತೀರಿ ಅನ್ನುವಂಥ ಮಾತು. ವಿವೇಕಾನಂದರು ನಂಬಿಕೆಯ ಬಗ್ಗೆ ಹೇಳಿದಂಥ ಈ ಮಾತಿದೆಯಲ್ಲ, ಇದನ್ನ ಯಾವತ್ತೂ ಕೂಡ ನೀವು ಮರಿಬಾರ್ದು. ಯಾಕೆಂದ್ರೆ ನಮ್ಮ ನಂಬಿಕೆ ನಮ್ಮ ಇಡೀ ಜೀವನವನ್ನು ಕಟ್ಟಿಕೊಡುತ್ತೆ. ನಂಬಿಕೆ ಅಂತಕ್ಕಂಥದ್ದು ಏನ್ ಗೊತ್ತಾ? ನಮ್ಮ ಯಶಸ್ಸಿನ ಪ್ರಯಾಣದ ಪ್ರಾರಂಭ ಅದು. ಅಷ್ಟೇ ಅಲ್ಲ, ನಮ್ಮ ಇಡೀ ಪ್ರಯಾಣವನ್ನ ಜೀವಂತವಾಗಿಡೋದು ಅಷ್ಟೇ ಅಲ್ಲ, ಯಶಸ್ಸಿನ ಕಿರೀಟದ ರೂಪದಲ್ಲಿ ನಾಳೆ ಬಂದು ನಮಗೆ ಶ್ರೇಯಸ್ಸನ್ನು ದೊರಕಿಸ್ಕೊಡೋದು ಕೂಡ ಈ ನಂಬಿಕೆಯೇ. ನಂಬಿಕೆ ನಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತೆ, ನಂಬಿಕೆ ನಮ್ಮ ಪ್ರಯಾಣದ ಜೊತೆ ಜೊತೆಯಲ್ಲಿ ಸಂಚರಿಸುತ್ತೆ, ನಂಬಿಕೆ ನಾವು ಬಯಸಿದ ಗುರಿಯನ್ನು ದೊರಕಿಸ್ಕೊಡುತ್ತೆ, ಇನ್ನೂ ಎತ್ತರದ ಗುರಿಗಳ ಕಡೆಗೆ ಮತ್ತಷ್ಟು ಪ್ರೇರಣೆ ಮಾಡುತ್ತೆ. ನೀವು ಸೆಕೆಂಡ್ ಕ್ಲಾಸ್ ಬರ್ತಾ ಇರ್ತೀರಿ, ಯಾರೋ ಒಬ್ರು ನಿಮ್ಮನ್ನು ಪ್ರೋತ್ಸಾಹಿಸ್ತಾರೆ, ಫಸ್ಟ್ ಕ್ಲಾಸ್ ಬರ್ತೀರಿ, ಆಮೇಲೆ 10 ರ್ಯಾಂಕಲ್ಲಿ ಬರ್ತೀರಿ, ಆಮೇಲೆ ಯಾಕೆ ಫಸ್ಟ್ ರ್ಯಾಂಕಿಗೆ ಟ್ರೈ ಮಾಡಬಾರ್ದು ನಾನು ಅಂತ ನೀವು ಪ್ರಯತ್ನ ಮಾಡ್ತೀರಿ. ನ್ಯಾಷನಲ್ ಕಾಲೇಜಲ್ಲಿ ಓದಬೇಕಾದ್ರೆ ನಾವೆಲ್ಲರೂ ಕೂಡ ಇಂಥ ಮಾತುಗಳಿಂದ ಸಾಕಷ್ಟು ಪ್ರಭಾವಿತರಾಗಿದ್ವಿ. ಮ್ಯಾಥಮೆಟಿಕ್ಸ್ ಅಂತ ಸಬ್ಜೆಕ್ಟಲ್ಲಂತೂ ಕೆಲವು ಸಂದರ್ಭಗಳಲ್ಲಿ answer any 6 questions out of 10 ಅಂತ ಕ್ವಶನ್ ಪೇಪರ್ನಲ್ಲಿ ಕೊಟ್ಟರೆ, my dear teacher choose any 6 answers out of 10 ಅಂತ ಬರೆದು ಇಡೀ ಕ್ವಶನ್ ಪೇಪರ್ನ ಆನ್ಸರ್ ಮಾಡ್ತಾ ಇದ್ದ ಸಂದರ್ಭಗಳು ಕೂಡ ಉಂಟು. ಅದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂತಂದ್ರೆ ಯಾವುದು ನಮಗೆ ಸಾಧ್ಯವಾಯಿತೋ ಅದು ನಿಮಗೂ ಸಾಧ್ಯ ಆಗಲೇಬೇಕು ಅನ್ನೋದು ನನ್ನ ಅಚಲವಾದ ವಿಶ್ವಾಸ. ಇಲ್ಲಿ ಒಬ್ಬ ಅಸಾಧಾರಣವಾಗಿ ಸಾಧಿಸಿದವನಿಗೂ ಮತ್ತೊಬ್ಬನಿಗೂ ಏನ್ ವ್ಯತ್ಯಾಸ ಅಂತಂದ್ರೆ ಪ್ರಯತ್ನದ ವಿಷಯ. ಪ್ರಯತ್ನ ಅಂತಕ್ಕಂಥದ್ದು ಎಂದಿಗೂ ಕೂಡ ನಮ್ಮನ್ನು ಸೋಲಕ್ಕೆ ಬಿಡೋದಿಲ್ಲ. ಇದನ್ನೊಂದು ಮಂತ್ರವಾಗಿ ನೀವು ಸ್ವೀಕರಿಸಬೇಕು ಅಂತಕ್ಕಂಥದ್ದು ನನ್ನ ಒಂದು ಅತ್ಯಂತ ಕಳಕಳಿಯ ಮನವಿ. ಕನ್ಫ್ಯೂಷಿಯಸ್ ಅಂತ ಒಬ್ಬ ಬಹಳ ದೊಡ್ಡ ತತ್ವಜ್ಞಾನಿ ಇದ್ದ. ಪ್ರಪಂಚಕ್ಕೆ ಕನ್ಫ್ಯೂಷಿಯಸ್ ಅನ್ನೋನು ಒಬ್ಬನೇ, ಕನ್ಫ್ಯೂಸ್ ಮಾಡ್ಕೊಂಡವರು ಮಿಲಿಯನ್ಸ್.
ನಾನು ಹೇಳ್ತಾ ಇರೋದು ಕನ್ಫ್ಯೂಷಿಯಸ್ ಬಗ್ಗೆ. ಅವನೊಂದು ಮಾತು ಹೇಳ್ತಾನೆ, ತುಂಬಾ ಚೆನ್ನಾಗಿ ಹೇಳ್ತಾನೆ ಅವನು. ಜೀವನದಲ್ಲಿ ಬಡತನ ಶಾಪ ಅಲ್ಲ, ಜೀವನದಲ್ಲಿ ಶ್ರೀಮಂತಿಕೆ ಅನಿವಾರ್ಯ ಅಲ್ಲ. ಮನುಷ್ಯ ನಿಜವಾದ ಅರ್ಥದಲ್ಲಿ ಮನುಷ್ಯತ್ವ ಬೆಳೆಸ್ಕೊಳ್ಳದೆ ಇದ್ರೆ ಅವನು ಹೆಚ್ಚು ದಿನ ಬಡತನವನ್ನು ಸಹಿಸಲಾರ. ಅಷ್ಟೇ ಅಲ್ಲ, ಬಹಳ ಕಾಲ ಶ್ರೀಮಂತಿಕೆಯನ್ನ ಉಳಿಸಿಕೊಳ್ಳಲಾರ. ನಿಮ್ಗೆ ಅರ್ಥ ಆಗ್ತಾ ಇದೆ? Obedience is not slavery. Obedience is not slavery. ಇದೆಷ್ಟು ಕಷ್ಟ ಗೊತ್ತಾ ಅರ್ಥ ಮಾಡ್ಕೊಳ್ಳೋದು? ವಿಧೇಯತೆ ಅನ್ನೋದು ಗುಲಾಮಗಿರಿ ಅಲ್ಲ. ಯಾವಾಗ ನಮ್ಮ ಬದುಕನ್ನು ಉತ್ತಮವಾಗಿ ರೂಪಿಸ್ಕೋಬೇಕು ಅಂತ ಬಯಸ್ತೇವೋ ಆಗ ಉನ್ನತವಾದ ವಿಚಾರಗಳ ಬಗ್ಗೆ ನಾವು ಸಂಪೂರ್ಣವಾಗಿ ತಾದಾತ್ಮ್ಯಗೊಳ್ಳಬೇಕು. ಕಾಯ ವಾಚ ಮನಸ ಆ ಆದರ್ಶವನ್ನ ನಾವು ಉಸಿರಾಡಬೇಕು. ಆ ದಿಕ್ಕಿನಲ್ಲಿ ಅತ್ಯಂತ ಯಶಸ್ಸನ್ನು ಕಂಡಂತಹ ಮಹಾತ್ಮರ ಜೀವನವನ್ನು ಕೂಡ ನಾವು ತೆರೆದ ಮನಸ್ಸಿನಿಂದ ಅವಲೋಕನ ಮಾಡಬೇಕು. ಈ ರೀತಿಯಲ್ಲಿ ನಾವು ನಮ್ಮ ಬೆಳವಣಿಗೆಯನ್ನ ಸಾಧಿಸ್ತಾ ಹೋಗ್ಬೇಕು. ಹಾಗಾಗಿ ಯುವಕರಿಗೆ, ಯುವತಿಯರಿಗೆ ಸ್ವಾಮಿ ವಿವೇಕಾನಂದರು ಈ ದೃಷ್ಟಿಯಲ್ಲಿ ಒಂದು ವಿಶೇಷವಾದ ರೀತಿಯ ಬೋಧನೆಯನ್ನು ಕೊಡ್ತಾರೆ. ಹೆಣ್ಮಕ್ಳು ಬಹಳಷ್ಟು ಜನ ಇರೋದ್ರಿಂದ ಸ್ತ್ರೀ ಶಿಕ್ಷಣದ ಬಗ್ಗೆ ವಿವೇಕಾನಂದರು ಹೇಳಿದಂತ ಒಂದು ಮಾತನ್ನು ಹೇಳಿ ನಾನು ಮುಂದುವರಿಸ್ತೇನೆ. ವಿವೇಕಾನಂದರು ಸ್ತ್ರೀಯರ ಬಗ್ಗೆ ತುಂಬಾ ಸಕಾರಾತ್ಮಕವಾದ ಮಾತು ಹೇಳಿದ್ದಾರೆ. ಮೊದಲನೇ ಮಾತು ಅವ್ರು ಹೇಳ್ತಾರೆ, ಇವತ್ತು ನಾನೇನಾಗಿದ್ದೇನೋ ಇದಕ್ಕೆ ನನ್ನ ತಾಯಿ ಕಾರಣ. ನನ್ನಮ್ಮನ ಸಹಕಾರ, ಆಶೀರ್ವಾದ ಇಲ್ಲದೆ ಇದ್ದಿದ್ರೆ ನಾನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ತಾ ಇರ್ಲಿಲ್ಲ. ನೆನಪಿಡಿ, ಜೊತೆಗೆ ನನಗೆ ತಂದೆಯ ಆಶೀರ್ವಾದಕ್ಕಿಂತ ತಾಯಿಯ ಆಶೀರ್ವಾದ ಬಹಳ ದೊಡ್ಡದು, ಬಹಳ ದೊಡ್ಡದು. ಇದು ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವ್ರು ಹೇಳಿದಂಥ ಮಾತು. ಇನ್ನೊಂದು ಕಡೆ ಅವ್ರು ಹೇಳ್ತಾರೆ, ನನ್ನ ತಾಯಿ ನನ್ನನ್ನು ಹೇಗೆಲ್ಲ ತಿದ್ದಿದ್ಲು ಗೊತ್ತಾ? ಒಂದ್ಸಲ ತರಗತಿಯಲ್ಲಿ ನಾನು ಸರಿಯಾದ ಉತ್ತರ ಕೊಟ್ಟಿದ್ರು ಕೂಡ ನಮ್ಮ ಮೇಷ್ಟ್ರು ನನ್ನನ್ನು ಶಿಕ್ಷಿಸ್ಬಿಟ್ಟಿದ್ದ, ಪನಿಷ್ಮೆಂಟ್ ಕೊಟ್ಬಿಟ್ಟಿದ್ದ. ಮೇಷ್ಟ್ರು ಪನಿಷ್ಮೆಂಟ್ ಕೊಡ್ತಾ ಇದ್ರು ಮಕ್ಕಳು ಆಗಿನ ಕಾಲದಲ್ಲಿ. ಈಗಿನ ಕಾಲದ ನಾನು ಹೇಳ್ತಿಲ್ಲ, ಆಗಿನ ಕಾಲದ ಹೇಳ್ತಾ ಇದ್ದೀನಿ. ನಾನೊಂದ್ ಕಡೆ ಕತೆ ಹೇಳಿದೆ, ಗಾಂಧೀಜಿಯವರಿಗೆ ಅವ್ರು ವಿದ್ಯಾರ್ಥಿಯಾಗಿದ್ದಾಗ ತರಗತಿಯಲ್ಲಿ ಡಿಕ್ಟೇಷನ್ ಕೊಟ್ರಂತೆ, ಈ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಬಂದ್ಬಿಟ್ಟಿದ್ರಂತೆ. ಕೆಟಲ್ ಅನ್ನೋ ಶಬ್ದಕ್ಕೆ ಎಲ್ಲ ಮಕ್ಕಳು ಕೂಡ ಕಾಪಿ ಹೊಡೆದು ಯಥಾಶಕ್ತಿ ಪರಸ್ಪರ ಸಹಕಾರದಿಂದ 50 ಜನರಲ್ಲಿ 49 ಜನ ಕರೆಕ್ಟಾಗಿ ಕಾಪಿ ಹೊಡೆದು ಬರೆದ್ರಂತೆ.
ಗಾಂಧಿ ಅನ್ನೋ ಈ ಹುಡುಗ ತಪ್ಪಾಗಿ ಬರ್ದಿದ್ನಂತೆ. ಮೇಷ್ಟ್ರು ಅವನ ಹತ್ರ ಹೋದ್ರಂತೆ, ಏನೋ ತಪ್ಪಾಗಿ ಬರ್ದಿದ್ಯಾ ನೀನು, ನಾಲ್ಕು ದಿಕ್ಕಿನಲ್ಲಿ ಕೂತಿರೋರು ಕರೆಕ್ಟಾಗಿ ಬರ್ದಿದ್ದಾರೆ, ಯಾವ್ದಾದ್ರು ಒಂದು ದಿಕ್ಕು ಕಡೆ ತಿರುಗು, ಅವ್ರು ನಿನಗೆ ದಿಕ್ಕಾಗ್ತಾರೆ ಅಂದ್ರಂತೆ. ಗಾಂಧೀಜಿ ಬರೀಲಿಲ್ವಂತೆ. 50 ಜನದಲ್ಲಿ 49 ಜನರನ್ನ ಶಭಾಷ್ಗಿರಿ ಕೊಟ್ರು, ಗಾಂಧೀಜಿ ಒಬ್ಬನೇ ಫೇಲ್ ಆಗಿರೋದು ಅಂತ ರೌಂಡ್ ಆಫ್ ಮಾಡಿದ್ರು. ನಾನು ಈ ಕಥೆಯನ್ನು ಒಂದು ಕ್ಲಾಸ್ನಲ್ಲಿ ಹೇಳಿದೆ, ನೋಡಿ ಹುಡುಗರು ಎಷ್ಟು ಚುರುಕಾಗಿರ್ತಾರೆ ಅಂತ. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನ್ರೋ ಅಂದ್ರೆ, ಬಿಡಿ ಸ್ವಾಮೀಜಿ ಈಗಲೇ ಕೆಟ್ಟ ಕಾಲ ಅಂತಿದ್ದೀರಿ ನೀವು, ಆ ಗಾಂಧೀಜಿ ಕಾಲದಲ್ಲೂ ಕೂಡ ಕಾಪಿ ಹೊಡೆಯುವಂತ ಕೆಟ್ಟ ಮೇಷ್ಟ್ರು ಇದ್ರ ಸ್ವಾಮಿ ಅಂದ್ಬಿಟ್ಟ ಅವನು. ಕಾಪಿ ಹೊಡಿಬೇಕು ಅಂತ ಹೇಳ್ಕೊಡೋ ಕೆಟ್ಟ ಮೇಷ್ಟ್ರು ಗಾಂಧೀಜಿ ಕಾಲದಲ್ಲೂ ಇದ್ರ, ಈಗ ಮಾತ್ರ ಇದ್ದಾರೆ ಅನ್ಕೊಂಡ್ವಿ ನಾವು ಅಂದ. ನಾನೇನ್ ಹೇಳ್ದೆ, ಗಾಂಧೀಜಿ ಕಾಪಿ ಹೊಡಿಲಿಲ್ಲ, ನಿಷ್ಠೆಯಿಂದ ಇದ್ರು ಅಂತ ಹೇಳ್ತಾರೇನೋ ಮಕ್ಕಳು ಅಂದ್ರೆ, ಹುಡುಗರಲ್ಲಿ ತಗೊಂಡೋಗಿ ಮೇಷ್ಟ್ರು ಬುಡಕ್ಕೆ ಕರೆಕ್ಟಾಗಿ ತಗಲ ಹಾಕಿದ್ರು. ಈ ರೀತಿ ಪರ್ವರ್ಟೆಡ್ ಇಂಟೆಲಿಜೆನ್ಸ್ ಕೂಡ ಇರುತ್ತೆ. ವಿವೇಕಾನಂದರು ಹೇಳ್ತಾ ಇದ್ದಾರೆ, ನನ್ನ ಮೇಷ್ಟ್ರು ಹೊಡೆದ, ನನ್ನ ಕಿವಿಯನ್ನ ಹಿಂಡ್ದ, ರಕ್ತ ಬಂತು. ನಮ್ಮ ತಾಯಿ ಹತ್ರ ಹೋಗಿ ಹೇಳ್ದೆ, ನಮ್ಮಮ್ಮ ಕೇಳಿಸ್ಕೊಂಡ್ರು, ಏನಾಯ್ತು ನರೇನ್? ಆಗ ನಾನು ಹೇಳಿದೆ, ನಾನು ಸರಿಯಾದ ಉತ್ತರ ಕೊಟ್ಟೆಮ್ಮ, ಅದೇನು ಕೋಪನೋ ನಮ್ಮ ಮೇಷ್ಟ್ರಿಗೆ, ಗ್ರಹಗತಿ ಇವತ್ತು ನನಗೆ ಈ ಪರಿಸ್ಥಿತಿ ಬಂತು ಅಂತ ನರೇಂದ್ರ ಕಣ್ಣೀರು ಹಾಕಿದಾಗ ಅವ್ರ ತಾಯಿ ಕ್ಯಾಚ್ ಮಾಡಿದ್ದು ಒಂದೇ ಒಂದು ಪುಟ್ಟ ವಾಕ್ಯ, ನೀನ್ ತಪ್ಪು ಮಾಡ್ಲಿಲ್ಲ ತಾನೆ, ನಿನ್ ಕಡೆಯಿಂದ ನೀನ್ ಸರಿಯಾಗಿದ್ದೆ ತಾನೆ ನರೇನ್, ಅಷ್ಟೇಪ್ಪ ಬೇಕಾದ್ದು, ನಮ್ಮ ಕಡೆಯಿಂದ ನಾವು ಸರಿಯಾಗಿದ್ರೆ ಬೇರೆ ಇನ್ಯಾರಿಗೂ ತಲೆ ಕೆಡಿಸ್ಕೋಬೇಕು ನಾವು? ನಮ್ಮ ಕಡೆಯಿಂದ ನಾವು ಸರಿಯಾಗಿರೋದನ್ನೇ ಪರಮಾತ್ಮ ಬಯಸೋದು. ಈ ಪ್ರಪಂಚದಲ್ಲಿ ಸರಿಯಾಗಿರುವವರನ್ನ ಸರಿಯಾದ ಸಮಯದಲ್ಲಿ ಸರಿಯಾಗಿ ಗುರುತಿಸೋದಕ್ಕೆ ಸರಿಯಾದ ವಿವೇಕ ಇರಬೇಕಾಗುತ್ತಪ್ಪ. ದೇವ್ರಿಗದು ಸಾಧ್ಯ. ಸಾಮಾನ್ಯರು ನಿನ್ ಗುರುತಿಸ್ಲಿಲ್ಲ ಅಂದಾಕ್ಷಣ ನೀನ್ ತಪ್ಪಿತಸ್ಥನೇನೋ, ನಿನ್ನ ಆತ್ಮಸಾಕ್ಷಿ ಹೇಳ್ತಾ ನೀನ್ ಸರಿಯಾಗಿದ್ದೆ ತಾನೆ, ನಿನ್ ಕಡೆಯಿಂದ ತಪ್ಪಾಗಿಲ್ಲ ತಾನೆ, ದುಡುಕಬೇಡ, ಧೃತಿಗೆಡಬೇಡ. ನಿನ್ನ ಕಡೆಯಿಂದ ನೀನ್ ಸರಿಯಾಗಿದ್ದಾಗ ಇನ್ಯಾರ ಬಗ್ಗೆನೂ ಕೂಡ ನೀನು ತಲೆ ಕೆಡಿಸ್ಕೊಂಡು ಖಿನ್ನತೆಯನ್ನ ಬೆಳೆಸ್ಕೋಬೇಕಾದ್ದಿಲ್ಲ. ಆ ತಾಯಿ ಹೇಳಿದಂಥ ಮಾತು. ಮತ್ತು ಮಾತು ಮುಂದುವರ್ಸವ್ರು ಹೇಳ್ತಾರೆ, ಸದಾ ಸಮಾಧಾನವಾಗಿರೋದನ್ನು ಕಲ್ತ್ಕೋ, ನಿನ್ನ ಸ್ವಾತಂತ್ರ್ಯವನ್ನ ಕಾಪಾಡ್ಕೋ, ಹಾಗೆಯೇ ಬೇರೆಯವರ ಸ್ವಾತಂತ್ರ್ಯಕ್ಕೆ ನಿನ್ ಕಡೆಯಿಂದ ತೊಂದರೆ ಬಾರದಂತೆ ನಡ್ಕೋ. ಹೂವಿನಂತೆ ಮೃದುವಾಗಿ ಕೋಮಲವಾಗಿರು, ಸಂದರ್ಭ ಬಂತ ಕಲ್ಲೆದೆಯವನಾಗೋದಕ್ಕೂ ಹಿಂಜರಿಬೇಡ.